ನಿರಪರಾಧಿ ಅವನೇ, ಅವನು ಶಿಕ್ಷೆ ಆಗಬಾರ್ದು, ಅಪರಾಧಿ ಮಾಡಬೇಕು. ಮತ್ತು ನಿಮ್ಮ ಆಸೆ ಏನದೆ, ಬೇಡಿಕೆ ಏನದ, ಆ ಬೇಡಿಕೆ ಬಗ್ಗೆ ಪೂರಕವಾಗಿ ನಾನು ಸಿ ಎಂ ಹತ್ರ ಮಾತಾಡ್ತೀನಿ. ಅದನ್ನು ಪೂರೈಕೆ ಮಾಡೋಕ್ಕೆ ಏನು ಬೇಕು, ಯಾರೋ ಭಯ ಒಂದು ಸ್ವಲ್ಪ ರೆಸ್ಟ್ಲೆಸ್ ಇಲ್ಲ ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡ್ಕೊಡ್ತೀನಿ, ಸಿ ಎಂ ಹತ್ರ ಮಾತಾಡಿ ಅಂತ ಹೇಳಿದ್ದಾರೆ. ಭರವಸೆ ಕೊಟ್ಟರು ಅಷ್ಟು ಮಾಡಿ.
ಆಮೇಲೆ ಈಗ ಇನ್ನೊಂದು ವಿಚಾರ, ಈಗ ಎರಡು ಪರಿಹಾರ ಹೇಳಿದ್ದಾರೆ, ಯಾವುದು ಆದಿತ್ಯ ಸಾಹೇಬರು ಹೇಳಿದ್ದಾರೆ ಮತ್ತು ದೊಡ್ಡವರು ಕೂಡ ಹೇಳಿದ್ದಾರೆ. ಎಸ್ ಸಿ ಎಸ್ ನಲ್ಲಿ ಒಂದು ಸಮನ್ವಯ ಸಮಿತಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಅದನ್ನು ಒಂದು ಪ್ರಪೋಸಲ್ ಮಾಡೋಣ, ನಮ್ಮ ಕಡೆ ಅವ್ರ ಕಡೆನೂ ಒಂದಷ್ಟು ಜನ ಬರಲಿ, ನಮ್ಮ ಕಡೆ ಒಂದಷ್ಟು ಜನ, ಸಮನ್ವಯ ಸಮಿತಿ ಮಾಡೋಣ. ಮುಂದೆ ಈ ರೀತಿ ಏನಾದರೂ ತೊಂದರೆಗಳಾದರೆ ನಮಗೆ ಸಮನ್ವಯ ಸಮಿತಿ ಡೈರೆಕ್ಟ್ ರಿಪೋರ್ಟ್ ಮಾಡ್ಲಿಕ್ಕೆ ಆಗ್ತದೆ ಮಿನಿಸ್ಟರ್ಗಳಿಗೆ. ಅವಾಗ ಅವ್ರಿಗೆ ನೇರವಾಗಿ ಪಿಕ್ಚರ್ ಸಿಗುತ್ತದೆ ಮತ್ತು ಅಥೆಂಟಿಕ್ ಆಗಿ ಸಿಗ್ತದೆ.
ಗಿರೀಶ್, ಇದು ಒಂದು ಒಂದು ಮಧ್ಯೆ ಬರ್ತದೆ.
ಹಾಂ ಅಪ್ಪ
ಇದು ಆ್ಯಕ್ಚುಲಿ ನಾವು ಮೀಸಲಾತಿ ಹೋರಾಟ ಕರೆ ಕೊಟ್ಟಾಗ ನಮ್ಮ ಮುಖಂಡರು ಆ್ಯಕ್ಚುಲಿ ಅದನ್ನು ಅವ್ರಿಗೆ ಬೇಡ ಬೇಡ ಅಂತಂದಂಗೆ, ಇಲ್ಲಪ್ಪ ಇದನ್ನೆಲ್ಲರೂ ಒಟ್ಟಿಗೆ ಸೇರಿ ಮಾಡಬೇಕಂದಾಗ ಇವರೆಲ್ಲರೂ ಇನ್ವಾಲ್ವ್ಮೆಂಟ್ ಆದರು.
ಸರಿ ಸರಿ
ಈಗ ಅವರು ಇನ್ವಾಲ್ವ್ಮೆಂಟ್ ಆಗಿಲ್ಲ, ನಮ್ಮ ಕಡೆಯಿಂದ ಇಲ್ಲ ಇದು ಮಿಸ್ಟೇಕು. ಅದು ಮುಂದುವರೆದು ಏನು ಮಾಡಿದ್ವಿ ನಾವು, ಎಸ್ ಸಿ ಎಸ್ ಟಿ ಒಂದಾಗಬೇಕಂತೇಳಿ ಚಾಮರಾಜ ಜಿಲ್ಲೆ ಒಳಗೆ ರಾಮಚಂದ್ರ ಶೀನಪ್ಪನ ಕೇಳ್ರಿ.
ಸರಿ,
ಅವತ್ತು ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ಬಿಟ್ರು, ನಾವು ಅವತ್ತ ಬರೋದಿತ್ತು ಎಲ್ಲಿಗೆ ಚಾಮರಾಜನಗರಕ್ಕೆ.
ಹಾಂ,
ಚಾಮರಾಜನಗರ.
ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು, ನರಸೀಕೆರೆ ವಾಲ್ಮೀಕಿ ಜಯಂತಿ ಮುಗಿಸ್ಕೊಂಡು ಮತ್ತು ಅವರು ಚಾಮರಾಜನಗರ ಬರಲ್ಲ. ಮತ್ತು ಈಗ ನೋಡಪ್ಪ ಇವರೆಲ್ಲ ಹಿಂಗೆ ಒಬ್ಬ ದೊಡ್ಡ ಸ್ಟಾರ್ ತೀರ್ಕೊಂಡಿದ್ದಾರೆ, ಇವರೆಲ್ಲ ಸೇರಿ ಹಿಂಗೆ ಕಾರ್ಯಕ್ರಮ ಮಾಡ್ತಾರೆ ಅನ್ನೋದು ತಪ್ಪು ಸಂದೇಶ ಹೋಗ್ಬಾರ್ದು ಅಂತೇಳಿ ಅವತ್ತು ನಾವು ಕ್ಯಾನ್ಸಲ್ ಮಾಡ್ಕೊಂಡ್ರಿ.
ಅಸಮಂಜಸ. ಸರಿ
ಅದು ಹಂಗೆ ನೆನಗುದಿಗೆ ಬಿದ್ದು ಬಿಡ್ತಾರೆ. ಯಾಕಂದ್ರೆ ಅವರು ಒಳ ಮೀಸಲಾತಿ ಅದೆಲ್ಲ ಸ್ವಲ್ಪ ಅವ್ರ ಸ್ವಾಮೀಜಿಯವರಲ್ಲೇ ಸ್ವಲ್ಪ ಹೊಂದಾಣಿಕೆ ಆಗಲಿಲ್ಲ, ಅದು ಹಂಗೆ ನಿಂತು ನೆನಗುದಿ ಬಿದ್ದೈತೆ ಅದು. ಈಗ ನೀವು ಹೇಳ್ದಂಗೆ ಈಗ ಸಾವ್ಕಾರ್ಗೂ ಹೇಳಿದ್ವಿ ನಾವು, ನಾವೆಲ್ಲ ಎಸ್ ಸಿ ಎಸ್ ಟಿ ಮೀ ಮೀಸಲಾತಿದ್ದು ಸ್ವಲ್ಪ ಸಮಸ್ಯೆ ಐತೆ, ಸಮಸ್ಯೆ ಆಗತ್ತೆ.
ಸರಿ
ಈಗ ನಾಳೆನೂ ಮೀಟಿಂಗ್ ಕರ್ಕೊಂಡಿರುತ್ತೆ, ನಾಳೆ ಬಿಟ್ಟು ನಾಡ್ದು ಆರನೇ ತಾರೀಕು ಇಲ್ಲಿ ಸಿ ಎಮ್ ಅಧ್ಯಕ್ಷತೆಯಲ್ಲಿ.
ಸರಿ ಸರಿ
ಅದು ಮುಂದುವರೆದ ಭಾಗ ಏನಾರು ಅಕಸ್ಮಾತ್ ನಾವು ಸ್ವಾಮೀಜಿಯವರೆಲ್ಲ ಮಾತಾಡ್ತೀವಿ, ಸಾಧ್ಯ ಎಲ್ಲರೂ ಸ್ವಾಮಿಗಳು ಒಂದಾಗಿ ನಾವೆಲ್ಲ ಒಟ್ಟಾಗಿ ಒಂದು ಸಂದೇಶ ಕೊಡೋದು.
ಅಪ್ಪ
ಒಂದು ಒಂದು ವೇದಿಕೆ
ಇನ್ನು ಸಣ್ಣ ಪುಟ್ಟ ಈಗ ಇಂಥ ಇಂಥವಾದಾಗ ಅವ್ರು ಯಾರು ತಪ್ಪಿಸ್ತಾರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಒತ್ತಾಯ ಮಾಡೋದು.
ಮಾಡಿ ಮಾಡಿ ಅದೊಂದು ಕೇಳಿದ್ದಾರೆ. ಎರಡನೇದು, ಈಗ ಆಲ್ರೆಡಿ ಏನು ಅಧಿಕಾರಿಗಳ ವಿಚಾರದಲ್ಲಿ ಯಾವ ಥರ ಕ್ರಮ ತಗೋಬೇಕು, ಕ್ರಮ ತಗೊಂಡಿದ್ದಾರೆ. ಆಲ್ರೆಡಿ ಆಲ್ರೆಡಿ ಮಾತಾಡಿದ್ದಾರೆ, ಜಿ ಹತ್ರ ಮಾತಾಡಿದ್ದಾರೆ.
ಹೇಳಿದೆ ಹೇಳಿದೆ.
ಇನ್ನು ನಮ್ಮದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ, ನಮ್ಮ ಗೌರವಕ್ಕೆ ಸಂಬಂಧಪಟ್ಟಂತೆ ಏನಿದೆ ಅಥವಾ ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರದಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅದನ್ನು ಎನ್ಕ್ವೈರಿ ಮಾಡಬೇಕು ಸಪ್ರೇಟಾಗಿ ಅಂತ ಕೂಡ ಹೇಳಿದ್ದಾರೆ.
ಬೇರೆ ಟೀಮ್
ಬೇರೆ ಟೀಮು, ಎಸ್ ಪಿ ಅವರೆಲ್ಲ, ಲೋಕಲ್ ಡಿಪಾರ್ಟ್ಮೆಂಟ್, ಲೋಕಲ್ ಪೊಲೀಸ್ ಅವರಲ್ಲ.
ತನಿಖೆ ಮಾಡೋರು ಬಿಟ್ಟು ಬೇರೆ ಟೀಮ್ ತನಿಖೆ ಮಾಡಬೇಕು.
ತನಿಖೆಗೆ ಸಪ್ರೇಟ್ ಆಫೀಸರ್ಸ್ಗಳನ್ನ ಅಪಾಯಿಂಟ್ ಮಾಡಿ ಸಪ್ರೇಟಾಗಿ ಎನ್ಕ್ವೈರಿ ಆಗ್ತದೆ. ಹಂಗಾಗಿ ಇದರಲ್ಲಿ ನ್ಯಾಯ ಸಿಗ್ತದೆ, ನಾವು ಅದರಲ್ಲಿ ಆತಂಕ ಪಡುವಂಥದ್ದಿಲ್ಲ. ಮತ್ತು ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ಕಳಂಕ ಇಲ್ಲ ಅಥವಾ ಚ್ಯುತಿ ಇಲ್ಲ. ಈ ವಿಷಯದಲ್ಲಿ ಮುಂದೆ ಯಾವ ರೀತಿ ಆಗ್ತದೆ ಅಂತ ನೋಡಿ ಆಮೇಲೆ ನಮ್ಮ ಕ್ರಮಗಳ ಅಥವಾ ನಮ್ಮ ಹೋರಾಟ ಅಥವಾ ಇನ್ನೇನಿದೆ ಅದೆಲ್ಲ ನಾವು ನಮ್ಮ ಎಲ್ಲ ಸೀನಿಯರ್ ಲೀಡರ್ಸ್ ಇದ್ದಾರೆ, ನಮ್ಮ ರಾಮಚಂದ್ರ ಇದ್ದಾರೆ, ಸೀನಣ್ಣವ್ರು ಇದ್ದಾರೆ, ಬಸವರಾಜಣ್ಣವ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಹಂಗಾಗಿ ಆ ಎಲ್ಲ ಮತ್ತು ಸೋಮನಾಯಕರಣ್ಣವ್ರು ಎಲ್ಲ ಇದ್ದಾರೆ. ನಾವೆಲ್ಲ ಕೂಡಿ ಏನು ಮಾಡಬೇಕು ಅಂತ ಒಂದು ದೊಡ್ಡವರು ಒಂದು ಇದ್ರ ಮೇಲೆ ಮಾರ್ಗದರ್ಶನ ಮೇಲೆ ಮಾಡ್ಕೊಂಡು ಹೋಗುವಂಥದ್ದು. ಅಪ್ಪವರು ಮುಂಚೂಣಿಯಲ್ಲಿ ಇರ್ತಾರೆ, ಅವರು ಸ್ವಾಮೀಜಿಗಳು ಕೂಡ ಯಾವ ರೀತಿ ಏನು ರೆಸ್ಪಾಂಡ್ ಮಾಡ್ತಾರೆ ಅದನ್ನೆಲ್ಲ ನಾವು ಮುಂದಕ್ಕೆ ನೋಡ್ಕೊಂಡು ಹೋಗೋಣ.
ಅದು ಇನ್ನೊಂದು ವಿಚಾರ, ನಾವೇನಿವತ್ತು ಸಂದರ್ಭದಲ್ಲಿ ಇಲ್ಲ ನೀವು ಬರಲೇಬೇಕು ಹೋದ್ರಿ ನಮ್ಮ ಪರವಾಗಿ ಅಂತ ಹೇಳಿದ್ರಲ್ಲ, ಇಡೀ ಚಾಮರಾಜ ಮೊದಲು ನಿಮ್ಗೆ ಜೊತೆಗಿದ್ದೀವಿ, ಇನ್ನೂ ಸಹಿತ ನಿಮ್ಮ ಜೊತೆಗಿರ್ತೀವಿ, ಮುಂದೆನೂ ಇರ್ತೀವಿ. ಮುಂದೆ.
ನಮಗೆ ವೈಯಕ್ತಿಕವಾಗಿ ನಾವು ಇಲ್ಲ
ಧನ್ಯವಾದಗಳು. ಎಲ್ಲರೂ ಬಂದಿರೋರಿಗೆ ಎಲ್ರಿಗೂ
ಎಲ್ಲರ ಪರವಾಗಿ ಬುದ್ಧಿಯವ್ರಿಗೆ
ಇಲ್ಲ ವೈಯಕ್ತಿಕ ವೈಯಕ್ತಿಕವಾಗಿ ನಮಗೆ ಮೈಸೂರು ಚಾಮರಾಜ ಜಿಲ್ಲೆ ಒಳಗೆ ನಮ್ಮ ಹದಿನೆಂಟು ವರ್ಷದಲ್ಲಿ ಯಾವತ್ತೂ ಸಮಾಜ ನಮ್ಮನ್ನು ಯಾವತ್ತೂ ಅಗೌರವ ಕಂಡಿಲ್ಲ, ಭಾಳ ಪ್ರೀತಿಯಿಂದ ಅಭಿಮಾನ ಕಂಡಿದೆ.
ಧನ್ಯವಾದಗಳು ಅಣ್ಣ, ನಿಮಗೂ
ಈ ಸಮಸ್ಯೆ ಏನಪ್ಪ ಸೀನಪ್ಪ ನಾ ಹೇಳ್ಕೊಳ್ಳೋದು ಅಥವಾ ನಿಮಗೆ ಹೇಳೋದೇನಪ್ಪ ಅಂದರೆ, ಈ ನನ್ನ ಕಾರ್ಯಕ್ರಮ ಈ ಭಕ್ತರ ಕಾರ್ಯಕ್ರಮ ಅಲ್ಲ. ಈಗ ನೀವು ಒಂದು ಕರೆದು ಕರೆದಿರ್ತೀರಿ, ಆ ಕಾರ್ಯಕ್ರಮಕ್ಕೆ ಹೋಗದೇ ಇದ್ದಾಗ ಏನಾಗುತ್ತೆ, ಗುರುಗಳು ಬರಲಿ ನೋಡಪ್ಪ ಅಂತ ನಾವು ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ ಎಷ್ಟೋ ಸಲ. ಇಲ್ಲಪ್ಪ ಅದು ಇದಕ್ಕೆ ಸಮಾಜದ ಅದು ದೊಡ್ಡ ಕ ಸಮಸ್ಯೆ ಐತೆ, ಅದು ಹೋಗಲೇಬೇಕು ಅಂತಂದಾಗ ಅವ್ರಿಗೆ ಏನಾಗ್ಬಿಡುತ್ತೆ, ಅಲ್ಲಿ ಪ್ರತಿಷ್ಠೆ ತೊಗೊಂಡ್ಬಿಡ್ತಾರೆ ಅವರು. ಏ ಸ್ವಾಮೀಜಿ ನಮ್ಮ ಕಾರ್ಯಕ್ರಮ ಬರಲಿಲ್ಲಪ್ಪ ಅಂತ ಹೇಳಿ ಇವು ನಮಗೆ ಇಕ್ಕಟ್ಟಾಗ್ತಿರ್ತವೆ. ಮೊನ್ನೆ ನಂಜನಗೂಡಲ್ಲೇ ಸಮಸ್ಯೆ ಆಗ್ತದೆ, ಅದು ಬಸವರಾಜರ ಜೊತೆ ನಾನು ಮಾತಾಡಿದೆ. ಹಿಂಗಾಗಿ ಹಿಂಗಾದಾಗೆ ನನಗೆ ಸ್ವಲ್ಪ ಕಿರಿಕಿರಿ ಆದಾಗೆ ಅಷ್ಟೇನು ಬಿಟ್ಟರೆ ನಾವು ನಿಮ್ಮ ಜೊತೆಗೆ, ಸಮಾಜ ಜೊತೆಗೆ ನಾವು ನಿಮ್ಮ ಜೊತೆಗೆ ಇದ್ದೇ ಇರ್ತೀವಿ. ಜಿಲ್ಲೆಗೆ ಏನಾರು ಅಕಸ್ಮಾತ್ ನಮ್ಮ ಸಮುದಾಯಕ್ಕೆ ಏನಾರು ಅಗೌರವ ಆಗುವಂಥ ಸಂದರ್ಭ ಇದ್ದರೆ ಈ ನಾವಂತೂ ನಿಮ್ಮ ಜೊತೆಗೆ ಇದ್ದೇವೆ. ಓಕೆಪ್ಪ?
ಧನ್ಯವಾದ ಬುದ್ಧಿ.
ಹಾಂ, ಹೋಗೋಣ.
ಇರ್ಲಿಯಪ್ಪ.
ಇವತ್ತೇನು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಎರಡು ಸಮುದಾಯಗಳ ಮಧ್ಯೆ ಒಂದಿಷ್ಟು ಸಮಸ್ಯೆಯಾಗಿ ಅಲ್ಲಿ ಯಾರು ತಪ್ಪಿಸ್ತಿದ್ರು ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು, ನಿರಪರಾಧಿಗಳಾಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆ ಸಾವ್ಕಾರನ್ನು ಬಂದು ಭೇಟಿ ಆದ್ವಿ, ಆಮೇಲೆ ಮಹದೇವ ಸಾಹೇಬ್ರನ್ನ ಭೇಟಿ ಆದ್ವಿ. ಅವರು ಈಗಾಗಲೇ I G ಅವರಿಗೆ ಸೂಚನೆ ಕೊಟ್ಟಿದ್ದಾರೆ, ನಿಷ್ಪಕ್ಷಪಾತವಾಗಿ ಅದನ್ನು ತನಿಖೆ ಮಾಡಿ ಯಾರು ತಪ್ಪಿಸ್ತಾರೋ ಅವರಿಗೆ ಶಿಕ್ಷೆ ಆಗಬೇಕನ್ನುವಂಥದ್ದು ಆ ಆ ಹಿನ್ನೆಲೆಯಲ್ಲಿ ಅವರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ.
ಸರ್ ಕಳ್ ಸರ್ ಕಳಿಸಿದ್ದೆ message normal message.
ಮತ್ತು ಮುಂದುವರೆದು ಕೂಡ ನಮ್ಮ ಸೀನಪ್ಪ ಅವರು ಕೂಡ ಹೇಳಿದ್ದಾರೆ.
Okay sir, thank you.
ಸಾಹೇಬರು ಅದನ್ನು ಕ್ರಮ ತಗೋಬೇಕು.
ಶ್ರೀನಿವಾಸ ನಾಯ್ಕರು
ಆಗಿರ್ಲಿ ಜನಾಂಗದ ಪರವಾಗಿ.
ಸರ್, ಚಿನ್ನಪ್ಪನವರು ಅಂದ್ರೆ ಗುರುಗಳು.
ಸೀನಪ್ಪ ಸೀನಪ್ಪ ಅಂತಾರೆ ಸರ್. ಸೀನಪ್ಪ.
ಓಕೆ, ಎಲ್ಲ ಇದಕ್ಕೆಲ್ಲ ಸತೀಶ್ ಸಾವ್ಕಾರ್ ಹೇಳಿದ್ರು ಕ್ಯಾಬಿನೆಟಲ್ಲಿ ನನಗೆ, ನಾನು ಅವರು ಚರ್ಚೆ ಮಾಡಿದ್ದೀನಿ. ಫಸ್ಟು ಗುರುಗಳು ಒಂದು ಇನ್ನೂರು ದಿನಕ್ಕೆ ಹತ್ತಿರ ಉಪವಾಸ ಮಾಡಿದ್ರು ನಮ್ಮ ರಿಸರ್ವೇಷನ್ಗೋಸ್ಕರ. ಮತ್ತು ಇನ್ನೇನು ಒಂದು ಸಂದೇಶ ಕೊಟ್ಟಿದ್ರು ಅಂದರೆ, ನೀವು ಎಸ್ ಸಿ ಎಸ್ ಟಿಗಳು ಒಂದಾಗೋಗಿ ಯಾಕೆ ಒಂದಾಗಬೇಕು ಅಂತ ಹೇಳಿದ್ರು ನಮಗೆ. ತುಂಬ ಪ್ರಮುಖವಾದಂಥ ವಿಷಯನ ನಮ್ಮೆಲ್ಲರಿಗೂ ಎರಡು ಸಮಾಜಕ್ಕೂ ಹೇಳಿದ್ದಾರೆ. ನೀವು ನನಗನ್ಸೋದು ಜಿಲ್ಲಾ ಮಟ್ಟದಲ್ಲಿ S C S T important leaders ಇಬ್ಬರು ಸೇರ್ಕೊಂಡು ಸಮನ್ವಯ ಸಮಿತಿ ಮಾಡಬೇಕು.
ಬಂದ್ರೆ ಗುರುಗಳೇ, ನಾನು ನಾನು ಇವರು
ಅಲ್ಲಿ ಇಲ್ಲಿ ಜ- ಹಳ್ಳಿ ಜೀವನ ಅಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸಗಳು ಭಿನ್ನಾಭಿಪ್ರಾಯ ಬರ್ತದೆ.
ವಾಟರ್ ಸಿಗುತ್ತೆ ಇವರು
ಸ್ವಲ್ಪ ದಿನ ಆದ್ಮೇಲೆ ಸರಿ ಆಗ್ತದೆ, ದೊಡ್ಡದು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ, ನನಗೆ ಗೊತ್ತಾಗಿಲ್ಲ. ಕರೆಕ್ಟಾಗಿ ನಾನು ಫಾರ್ಟಿ ಮಿನಿಟ್ ಆಯ್ತು ಇಲ್ಲಿಂದ. ಫೋರ್ಟಿ ಮಿನಿಟ್ಸ್
ನೀವು ಒಟ್ಟಾಗಿದ್ದರೆ ಶಕ್ತಿ ಜಾಸ್ತಿ ಆಗುತ್ತೆ. ಈಗ ನಾನು, ಸತೀಶ್ ಅವರು,
ಹ್ಞೂ, ನಮ್ಮ ಮನೆ ಅಲ್ಲೇ ಎಲ್ಲಾರು ಇರ್ಬೇಕು. ಫಸ್ಟ್ ನಾನು ನೀನು ಹರೀಶನ್ ಜೊತೆ ನೋಡ್ತಾರೆ, ಮಾತಾಡೋಣ.
ಪರಮೇಶ್ ಅವರು ಎಲ್ಲ ನಾವೆಲ್ಲ ಒಂದು ಟೀಮ್ ಆಗಿ ಹೋಗಿ ಯಶಸ್ವಿಯಾಗಿ ಆಚೆ ಬರ್ತಾ ಇದ್ದೀವಿ, ನೀವೆಲ್ಲ ಇದ್ದೀರಿ ಅಂತ.
ಮಾತಾಡ್ಬಿಟ್ಟು ಆಮೇಲೆ ಬೇಕಾದ್ರೆ
ಅದು ಯಾವ ಕಾರಣಕ್ಕೂ ಡೈಲ್ಯೂಟ್ ಆಗಬಾರ್ದು, ದುರ್ಬಲ ಆಗಬಾರ್ದು, ವೀಕ್ ಆಗಬಾರ್ದು.
ಹೋಗ್ತಾರೆ ನಮ್ಮ ಏನಾದ್ರು ಕೊತ್ತಂಬರಿ ಹಾಕ್ಬೇಕು. ಈಗ ಇಲ್ಲ, ನಾನು ಐದು ನಿಮಿಷ ಐದು ನಿಮಿಷ ನೀನು ಕಾಲ್ ಮಾಡ್ತೀನಿ, ಅವಾಗ ನೀನು ಕ್ಯಾಬಿನ್ ನಾನು.
ಮತ್ತು ಪ್ರತಿಯೊಂದು ಗುಂಪುಗಳಾಗತಕ್ಕಂಥ ಅವಕಾಶ ಆಗುತ್ತೆ. ರಾಜ್ಯದಲ್ಲಿ ಲಾರ್ಜರ್ ಇಂಟ್ರೆಸ್ಟ್, ದೊಡ್ಡ ಇದು ಇವೆಲ್ಲೆಲ್ಲ ಅಲ್ಲಲ್ಲಿ ಸಣ್ಣ ಪುಟ್ಟ ಘಟನೆಗಳು ಈ ಥರ ಆಗ್ತವೆ. ಆದರೆ ಯಾರು ಮಾಡಿ ಈ ಕಡೆ ಮಾಡಿರಲಿ ಆ ಕಡೆ ಮಾಡಿರಲಿ, ಮಾಡಿರೋನು ಯಾರು ತಪ್ಪು ಮಾಡಿದ್ರು ತಪ್ಪೇ. ತಪ್ಪಾದವನಿಗೆ ಶಿಕ್ಷೆ ಆಗಬೇಕು, ತಪ್ಪೇ ಮಾಡದಿದ್ದವನಿಗೆ ಶಿಕ್ಷೆ. ಅದೇ ಕಾನೂನಿನ ಮೂಲ ಸಿದ್ಧಾಂತ ಇರೋದೇ ಹಾಗೆ. ನಾನು ಹೇಳಿದ್ರೆ ಇನ್ನೊಬ್ರು ಹೇಳಿದ್ರೆ ಅದನ್ನು ಕಾನೂನು ಇರೋದೇನೆ ಯಾರು ನಿರಪರಾಧಿ ಯಾವ ಕಾರಣಕ್ಕೂ ಶಿಕ್ಷೆ ಆಗಬಾರ್ದು, ಅಪರಾಧಿ ಯಾವುದಕ್ಕೂ ತಪ್ಪಿಸ್ಕೋಬಾರ್ದು. ಅದೇ ಕಾನೂನು ಸಿದ್ಧಾಂತ. ಸೊ ಅದೇ ರೀತಿ ಕ್ರಮ ತಗೋಣ. ಮತ್ತು ಬೇರೆ ವಿಷಯ ಹೇಳಿದರೆ ನಾನು ಸತೀಶ್ ಮಾತಾಡ್ತೀನಿ, ಎಲ್ಲ ಒಗ್ಗಟ್ಟಾಗ. ಸರಿನಾ?
ಸರಿ, ಓಕೆ, ನಡ್ರಗನ.
ಸರಿ.
ಓಕೆ.